ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಇವತ್ತು ನಾನು Doddaballapura ನಗರದಲ್ಲಿರುವ ಒಂದು ಪ್ರಮುಖವಾದ ದೇವಸ್ಥಾನ ಶ್ರೀ ಪ್ರಸನ್ನ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ, ಇದರ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ಹೇಳೋಕೆ ಬಂದೆ. ಇದು ತುಂಬ ಹಳೆಯ ದೇವಸ್ಥಾನ. Doddaballapura ನಗರದ ತೇರಿನ ಬೀದಿಯ ರಸ್ತೆಯಲ್ಲಿರುವಂಥ ಒಂದು ದೇವಸ್ಥಾನ. ಇದು ಇವಾಗ ಸರ್ಕಾರಕ್ಕೆ ಒಳಪಟ್ಟಿದೆ, ಅಂದರೆ ಮುಜರಾಯಿ ಇಲಾಖೆಗೆ ಸೇರಿದೆ. Doddaballapura ನಗರದ ಅತ್ಯಂತ ವಿಶಾಲವಾದ ದೇವಸ್ಥಾನ, ಅತ್ಯಂತ ದೊಡ್ಡದಾದ ದೇವಸ್ಥಾನ ಅಂತಲೂ ಹೇಳ್ಬೋದು. ಸಾಮಾನ್ಯವಾಗಿ ಈ ಪ್ರಸನ್ನ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಒಂದು ದೊಡ್ಡ ಜಾತ್ರೆ ಅಥವಾ ಈ ಸ್ವಾಮಿಯ ಉತ್ಸವ ಜಾತ್ರೆ ನಡೆಯೋದು ಪ್ರತಿ ವರ್ಷ ಫೆಬ್ರವರಿ ತಿಂಗಳಿನಲ್ಲಿ ಬರುವ Ratha saptami ದಿನದಂದು ಅದ್ಧೂರಿಯಿಂದ ಲಕ್ಷಾಂತರ ಜನಗಳ ಮಧ್ಯದಲ್ಲಿ ರಥೋತ್ಸವ ನಡೆಯುತ್ತೆ. ಅಂದು ಸುಮಾರು 50ರಿಂದ 1 ಲಕ್ಷ ಜನರು ಭಾಗವಹಿಸ್ತಾರೆ. ಯಾವಾಗ? Ratha saptami ಹಬ್ಬದ ದಿನದಂದು. ಆ ಸಂದರ್ಭದಲ್ಲಿ ಬಂದ ಭಕ್ತಾದಿಗಳಿಗೆ ಪ್ರಸಾದವನ್ನು ಕೊಟ್ಟು ಆ ರಥೋತ್ಸವವನ್ನು ಎಳೆದು ಭಕ್ತಾದಿಗಳು ಪುನೀತರಾಗ್ತಾರೆ. ಮತ್ತು ಈ ಸ್ವಾಮಿಯ ಒಂದು ರಥೋತ್ಸವ ಜಾತ್ರೆ ನೋಡೋದೇ ತುಂಬ ಚೆಂದ. ರಥಸಪ್ತಮಿಯ ದಿನದಂದು ಲಕ್ಷಾಂತರ ಜನರ ನಡುವೆ ಸ್ವಾಮಿಯನ್ನು ನೋಡೋದೇ ಬಲು ಚಂದ ಅಂತಲೇ ಹೇಳ್ಬೋದು. ಮತ್ತು ಇದು Doddaballapura ನಗರದ ಒಂದು ಪ್ರಮುಖ ದೇವಸ್ಥಾನ ಅಂತ ಕೂಡ ಹೇಳ್ಬೋದು. ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗೆ ನನ್ನೆಲ್ಲ ವೀಡಿಯೋಗಳಿಗೂ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ. ದಯವಿಟ್ಟು ಫ್ರೆಂಡ್ಸ್ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.